ಬನ್ನೇರುಘಟ್ಟ ಸುತ್ತಮುತ್ತಲಿನ ಭಾಗದಲ್ಲಿ ರೈತರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಈ ಕಾಡಾನೆಗಳ ಹಾವಳಿ ಮತ್ತು ಉಪಟಳ ನಿರಂತರವಾಗಿ ನಡೀತಾ ಇರುವಂಥದ್ದು. ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟರೂ ಕೂಡ ಅಧಿಕಾರಿಗಳು ಬಂದು ನೋಡ್ತಾ ಇಲ್ಲ. ಸೊ ಹಂಗಾಗಿ ಬೆಳೆದಿರುವಂಥ ಬೆಳೆಗಳು ಎಲ್ಲವೂ ಕೂಡ ನಾಶ ಆಗ್ತಾ ಇದೆ. ಈಗ ರೈತರು ಕಂಗಾಲಾಗಿದ್ದಾರೆ, ಕಣ್ಣೀರನ್ನು ಹಾಕ್ತಿದ್ದಾರೆ, ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ. ಹಾಗಾದ್ರೆ ಯಾವ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ರೈತರಿಗೆ, ಅದರ ಒಂದು ವರದಿ ನಿಮ್ಮ ಮುಂದೆ. ಬನ್ನೇರುಘಟ್ಟ ಸುತ್ತಮುತ್ತ ನಿಲ್ಲದ ಕಾಡಾನೆಗಳ ಹಾವಳಿ, ಬೆಳೆ ನಾಶ ಜೊತೆ ಜೀವಹಾನಿ ಆತಂಕದಲ್ಲಿ ಕಾಡಂಚಿನ ವಾಸಿಗಳು. ಕಾಡಾನೆಗಳ ಕಟ್ಟಿ ಹಾಕದ ಅರಣ್ಯ ಅಧಿಕಾರಿಗಳಿಗೆ ಇಡೀ ಶಾಪ. ಹೌದು, ತಡರಾತ್ರಿ ರೈತರ ತೋಟಗಳಿಗೆ ದಾಂಗುಡಿ ಇಟ್ಟ ಕಾಡಾನೆಗಳು ಅವುಗಳನ್ನ ಓಡಿಸಲು ಓಡಿಸಿದ ಪಟಾಕಿ ಶಬ್ದಕ್ಕೆ ರೊಚ್ಚಿಗೆದ್ದು ದಾಳಿಗೆ ಮುಂದಾಗುತ್ತಿರುವ ಈ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ಅರಣ್ಯದಂಚಿನಲ್ಲಿ. ಇಲ್ಲಿನ ಹಕ್ಕಿಪಿಕ್ಕಿ ಕಾಲೋನಿಯ ಜಯರಾಮ್ ಎಂಬುವರ ತೋಟಕ್ಕೆ ತಡರಾತ್ರಿ ನುಗ್ಗಿದ ಎರಡು ಕಾಡಾನೆಗಳು ತೆಂಗು, ಹಲಸು ಮತ್ತು ಬಾಳೆ ಬೆಳೆಗಳನ್ನ ನಾಶಪಡಿಸಿವೆ. ನೀರಿಗೆ ಅಭಾವ ಇದ್ರೂ ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನ ಕಾಡಾನೆಗಳು ಒಂದೇ ರಾತ್ರಿಗೆ ತಿಂದು ತುಳಿದು ನಾಶ ಮಾಡ್ತಿವೆ. ಕಳೆದ ವರ್ಷ 50 ತೆಂಗಿನ ಗಿಡಗಳನ್ನ ನಾಶ ಮಾಡಿದ್ದ ಕಾಡಾನೆಗಳು ನಿನ್ನೆ ರಾತ್ರಿ 15ಕ್ಕೂ ಅಧಿಕ ತೆಂಗು ಗಿಡಗಳನ್ನ ನಾಶ ಮಾಡಿವೆ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಬರ್ತವೆ, ಮನೆ ಪಕ್ಕದಲ್ಲೇ ನಿಂತ್ಕೊಂತಾವಣ್ಣ ಆನೆ. ಏನು ಮಾಡೋಣ ನಾವು? ಬಂದು ರಾತ್ರಿ ಬಂದ್ಬಿಟ್ಟವೆ. ಬಂದು 2 ಗಂಟೆ ರಾತ್ರಿಯಲ್ಲಿ ನೋಡ್ತೀವಿ, ಜೋಳ ಎಲ್ಲ ತಿಂದ್ಬಿಟ್ಟೈತೆ. ತಿರ್ಗಿ ಬಂದು ಹಸ್ರು ಮರಗಳು ಕಾಯೆಲ್ಲ ಇದ್ದು ಅದೆಲ್ಲ ಕಿತ್ತಾಕ್ಬಿಟ್ಟೈತೆ. ನಾವು ಎದ್ದು ಬಂದಿದ್ರೆ ಯಾರಾದ್ರೂ ಬಾತ್ರೂಮ್ಗೆ ಹೋಗ್ತೈತೆ, ಸಿಕ್ಕೋಗಿದ್ರೆ ದೇವರೇ ದಿಕ್ಕು ನಮಗೆ, ಯಾರೂ ಇರಲಿಲ್ಲ. ಪರಿಹಾರ ಕೊಡ್ತಾರೆ ಅಂತಾರೆ, ಎಷ್ಟು ಪರಿಹಾರ ಕೊಟ್ಬಿಡ್ತಾರೆ ಅವ್ರು ನಮಗೆ? 100 ರೂಪಾಯಿ 300 ರೂಪಾಯಿ ಕೊಡ್ತಾರೆ ತೆಂಗಿನ ಗಿಡಕ್ಕೆ. ದುಡ್ಡು ಕೊಡ್ತೀವಿ ಅಂತಾರೆ, ಸತ್ತೋದ್ರೆ 5 ಲಕ್ಷ 10 ಲಕ್ಷ. ಎಂತ ಹೋಯ್ತದ ಅದು? ಜೀವ ಬದುಕ್ತಾನ? ಜೀವ ಸಿಗ್ತದ? ಜೀವ ಇದ್ರೆ ಎಷ್ಟು ಸಂಪಾದನೆ ಮಾಡ್ಬೋದು? ಹಾಂ,
ಎಷ್ಟು ಆನೆ ಬಂದಿದ್ವು, ಎಷ್ಟೊತ್ತಿಗೆ ಬಂದಿದ್ವು?
2 ಗಂಟೆಗೆ ಬಂದಿದ್ದು, ರಾತ್ರಿ 2 ಗಂಟೆಗೆ 2 ಬಂದಿದ್ದು. ದಿನ ತಪ್ಪಿದ್ರೆ ದಿನ, ಒಂದು ದಿವಸ ತಪ್ಪಿದ್ರೆ ಒಂದು ದಿವಸ ಬರ್ತಾನೆ ಇರ್ತದೆ. ಯಾಮರ್ಸ ಯಾಮರ್ಸೋದು, ಒಂದು ದಿವಸ ಒಂದು ಬರ್ತದೆ, ಒಂದು ದಿವಸ 3, ಒಂದು ದಿವಸ 4, ಹಿಂಗೆ ಬರ್ತಾನೆ ಇರ್ತವೆ ಸರ್. ಏನು ಮಾಡೋಣ ನಾವು? 50 ಗಿಡ ಹೋಗ್ಬಿಟ್ಟೈತೆ.
ಇನ್ನು ಕಾಡಾನೆಗಳು ಮನುಷ್ಯನಿಗಿಂತ ಬುದ್ಧಿವಂತ ಜೀವಿಗಳು. ಎಷ್ಟು ಜೋಪಾನ ಮಾಡಿದ್ರೂ ಬೆಳೆ ಕೈಗೆ ಬರುವ ಹೊತ್ತಿಗೆ ಹಾಜರಾಗಿ ತಿಂದು ಮುಗಿಸಿ ಹೊರಟು ಹೋಗುತ್ತವೆ. ಅವುಗಳು ನುಸುಳದಂತೆ ರೈಲ್ವೆ ಹಳಿಗಳ ತಡೆಗೋಡೆ ನಿರ್ಮಿಸಿದ್ರೂ ಕೂಡ ಕ್ರಾಸ್ ಮಾಡುತ್ತವೆ. ಕಾಡಾನೆಗಳನ್ನ ಓಡಿಸಲು ಪಟಾಕಿ ಸಿಡಿಸಿದ್ರೆ ತಿರುಗಿ ಬೀಳುತ್ತಿವೆ. ಜನಸಾಮಾನ್ಯರ ಮೇಲೆ ದಾಳಿ ಮಾಡಲು ಮುಂದಾಗ್ತಿವೆ. ಬೆಳೆ ನಾಶದ ಜೊತೆ ಜೀವಹಾನಿ ಭಯ ಕೂಡ ರೈತರಿಗೆ ಕಾಡ್ತಿವೆ. ಅರಣ್ಯ ಇಲಾಖೆ ನೀಡುವ ಪರಿಹಾರ ಯಾವುದಕ್ಕೂ ಸಾಕಾಗೋದಿಲ್ಲ. ನಮಗೆ ಕಾಡಾನೆಗಳ ಹಾವಳಿ ನಿಯಂತ್ರಣ ಮಾಡಿದ್ರೆ ಸಾಕು ಅಂತ ರೈತರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಭೂತಾನದ ಹಕ್ಕಿ ಕಾಲೋನಿ ಇದೆಯಲ್ಲ, ಅಲ್ಲಿ ತೆಂಗಿನ ತೋಟ ಮತ್ತು ಶಿವಣ್ಣ ಅಲ್ಲಿ ಭೂತಾನಹಳ್ಳಿ ಹತ್ರ ತೋಟ, ಈ ಪಾದರ ತೋಟ, ಈ ಸುತ್ತಮುತ್ತ ತೋಟಗಳು ಎಲ್ಲೆಲ್ಲಿ ಮಾಡ್ತಾ ಇದ್ದಾರೋ ಎಲ್ಲಿಗೂ ಅದು ಎಂಟ್ರಿ ಕೊಡ್ತಾ ಇರ್ತದೆ. ಎಲ್ಲ ಅದು ರೈಲ್ವೆ ಕಂಬಿ ಹತ್ತೋದು ಬರೋದು.
ರೈಲ್
ಅಂದರೆ ಮನೆ ಪಕ್ಕದಲ್ಲಿ ಹಲಸಿನ ಗಿಡ ಕಿತ್ತೈತೆ.
ಮನೆ ಪಕ್ಕದಲ್ಲಿ ಬಂದು ಹಲಸಿನ ಮರದಲ್ಲಿ ಕಾಯಿಗಳು 20 ಕಾಯಿಗಳು ತಿಂದು ಕೊಂಬೆಗಳು ಮುರಿದಾಕಿ, ಮತ್ತೆ ಬಂದು ತೆಂಗಿನ ಗಿಡ ಎಲ್ಲ ಕಿತ್ತಾಕಿ ನಮ್ಮ ಮನೆ ಮುಂದೆನೇ ಎಂಟ್ರಿ ಮಾಡಿದೆ. ಜೋಳ ಮತ್ತು ಜೋಳ ಎಲ್ಲ ತಿಂದಾಕ್ಬಿಡ್ತು. ಹಲಸಿನ ಮರಗಳು ಮತ್ತು ತೆಂಗಿನ ಗಿಡಗಳು 5 ವರ್ಷ ಸಾಕಿರೋದು ನಾವು. ಹೋದ ವರ್ಷ 20-50 ಗಿಡ ಹೋಯ್ತು. ಈ ಸತಿ 20-15 ಗಿಡ ಮೇಲೆ ಹೋಗ್ಬಿಟ್ಟಿದೆ. ಸುಳಿ ಕಿತ್ಬಿಟ್ಟು 15 ಗಿಡ ಮತ್ತು ಇನ್ನು 5 ಗಿಡ ಗೆರೆ ಕಿತ್ತಾಕ್ಬಿಟ್ಟಿದೆ. ಈ ಥರ ಹೇಳ್ತಾ ಇದ್ವಿ. ಫಾರೆಸ್ಟರ್ ಬಂದು ನೋಡ್ಕೊಂಡು ಹೋಗಿದ್ದಾರೆ. ನಮಗೆ ಅವ್ರು ಕೊಡೋ ಪರಿಹಾರ ನಮಗೆ ಸಾಕಾಗಲ್ಲ, ಮತ್ತು ಆನೆ ನಮಗೆ ಹಿಡಿದು ಬಿಟ್ಟರೆ ಸಾಕು ಅಂತ ಹೇಳ್ತಾ ಇದ್ವಿ. ಹಿಡಿದು ಬಿಡಿ ಅಪ್ಪ ಬಂದು ಅವ್ರಿಗೆ ಹೇಳಿ ನಾವೇ ಮಾಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಒಟ್ನಲ್ಲಿ ಕಾಡಾನೆಗಳು ರೈತರ ಹೊಲಗದ್ದೆಗಳಿಗೆ ನುಗ್ಗಿ ಬೆಳೆ ನಾಶ ಮಾಡ್ತಿದ್ರು. ಅರಣ್ಯಾಧಿಕಾರಿಗಳು ಪರಿಹಾರ ನೆಪ ಹೇಳಿ ಕಳುಹಿಸುತ್ತಿದ್ದು, ಕಾಡಾನೆಗಳ ಉಪಟಳ ನಿಯಂತ್ರಣಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಪ್ರಯತ್ನ ನಡೆಸುತ್ತಿಲ್ಲ. ಇನ್ನಾದರೂ ರೈತರ ನೋವಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಪಂದಿಸುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ. Murthy C, Zee Kannada News, Anekal.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.